ನನ್ನ ಹೆತ್ತಮ್ಮನ ಮುಖ ನೋಡದೆ, ಅವರೊಂದಿಗೆ ಮಾತನಾಡದೆ ವರ್ಷಗಳೇ ಕಳೆದಿವೆ. ಅಮ್ಮನನ್ನು ನೋಡಬೇಕೆಂದು ತವರಿಗೆ ಹೋದರೆ ಕೊಲೆ ಬೆದರಿಕೆ ಹಾಕಲಾಗುತ್ತಿದೆ. ಅಜ್ಜಿಯನ್ನು ನೋಡುವ ಅವಕಾಶ ನನ್ನ ಮಗಳಿಗೂ ಇಲ್ಲ. ಇದು ಕುಶಾಲನಗರ ಸಮೀಪದ ಶಿರಂಗಾಲದ ತೇಜವತಿ ಎಂಬ ಮಹಿಳೆ ಮತ್ತು ಆಕೆಯ ಮಗಳ ಅಳಲು. ತನ್ನ ಸಹೋದರ ಕುಬೇರ ಎಂಬಾತ ಅಮ್ಮನ ಜೊತೆ ಮಾತನಾಡಲು ಬಿಡುತ್ತಿಲ್ಲ. ತವರಿಗೆ ಹೋದರೆ ಹಲ್ಲೆಗೆ ಮುಂದಾಗುತ್ತಾರೆ. ಅನೇಕ ಬಾರಿ ಹಲ್ಲೆ ನಡೆಸಿದ್ದು ಪೊಲೀಸರಿಗೆ ದೂರು ನೀಡಿದ್ದೇನೆ. ಆದರೆ ಸಹೋದರ ಪೊಲೀಸ್ ಸಿಬ್ಬಂದಿಯಾಗಿರುವುದರಿಂದ ಇಲಾಖೆಯಿಂದ ಯಾವುದೇ ಸ್ಪಂದನೆ ಸಿಗುತ್ತಿಲ್ಲ ಎಂದು ತೇಜವತಿ ಆರೋಪಿಸಿದರು.
ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ ಕುಶಾಲನಗರ ರೂರಲ್ ಸ್ಟೇಷನಲ್ಲಿ. ಅಲ್ಲಿ ಪೊಲೀಸ್ನವರು ಎಸ್ ಐ ಇದು ಎಸ್ ಐ ನಮ್ಮ ಕ ಇದು ನಮ್ಮ ಕಂಪ್ಲೇಂಟ್ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಎಷ್ಟು ಐದಾರು ಸತಿ ಹೋಗಿದ್ದೀನಿ, ಒಂದು ಐದಾರು ಸತಿ ಹೊಡೆದಿದ್ದಾರೆ. ಆರು ತಿಂಗಳಾಯ್ತು ಸರ್ ನಾನು ಕಂಪ್ಲೇಂಟ್ ಕೊಡೋಕೆ ಹಿಡ್ದು. ನಾಳೆ ಬಾ, ನಾಡ್ದು ಬಾ, ಒಂದು ವಾರ ಬಿಟ್ಟು ಬಾ ಅಂತ ಹಿಂಗೆ ಓಡಾಡಿಸ್ತಾ ಇದ್ದಾರೆ. ನಾವು ಎಲ್ಲ ಕಡೆ ಕೇಳಿದ್ವಿ, ಅವ್ರ ಹತ್ರ ಬೇರೆ ಹೇಳೋಕೆ ಹೋದ್ರೆ ಅವ್ರ ಹತ್ರ ಸುಳ್ಳು ಸುಳ್ಳು ಹೇಳೋದು. ನಾನು ಅವು ಹೊಡೆದವರಿಗೆ ಬಚಾವ್ ಮಾಡ್ತಾ ಇದ್ದಾರೆ, ಏನೇನೋ ಸುಳ್ಳು ಹೇಳಿ ಅವ್ರಿಗೆ ಶಿಕ್ಷೆ ಆಗೋಂಗೆ ಕಾಣ್ತಾ ಇಲ್ಲ. ಅವ್ರದ್ದು ಲಂಚ ತೊಗೊಂಡು ಒಂದಿನನೂ ಕರ್ದು ಕಂಪ್ಲೇಂಟ್ ಯಾವುದೇ ಕ್ರಮ ತೊಗೊಂಡಿಲ್ಲ ಸರ್. ಮಹಿಳೆಯರಿಗೆ ಇಷ್ಟೊಂದು ಮೋಸ ಆಗ್ತಾ ಇದೆ ಸ್ಟೇಷನಿಂದ. ನಮ್ಮ ಮಕ್ಳಿಗೂ ನಾನು ತಾಯಿ ಮನೆಗೆ ಹೋಗಿದ್ದೆ, ತಾಯಿ ನೋಡಬೇಕು, ಹಬ್ಬ ಇತ್ತಲ್ಲಿ ನಮ್ಮದು ಹಿರಿಯರ ಹಬ್ಬ ಇತ್ತು, ಹೋಗೋಣ ಅಂತ ಹಬ್ಬಕ್ಕೆ ಹೋಗೋಣ ಅಂತಂದೆ ಪೂಜೆ ಮಾಡೋಣ ಅಂತ ಹೋಗಿದ್ದೆ. ಅಲ್ಲಿ ಇಲ್ಲಿ ಯಾಕೆ ಬಂದೆ ಅಂತ ಕಾಲಲ್ಲೇ ಒತ್ತಿಯೋದು, ದೊಣ್ಣೆಲಿ ಹೊಡೆಯೋದು, ನೀನು ಕೊಲೆ ಮಾಡ್ತೀನಿ ಅಂತೆಲ್ಲ ಬೈಯೋದು. ನಮ್ಮ ಮಕ್ಳಿಗೂ ಹೋಗಕ್ಕೆ ಬಿಡ್ತಾ ಇಲ್ಲ ಸರ್.
ಕೊಲೆ ಬೆದರಿಕೆ ಹಾಕ್ತಾರೆ.
ಕೊಲೆ ಬೆದರಿಕೆ ಹಾಕಿದ್ದಾರೆ. ನನ್ನ ಮಗ ಮಾನಸಿಕವಾಗಿ ಅವನು ಅಲ್ಲಿ ಇಲ್ಲಿ ಕುಡಿಯೋದು, ಹುಷಾರಿಲ್ಲಂಗೆ ಆಗಿದ್ದಾನೆ ಅವನು. ಅಜ್ಜಿ ಮಾತಾಡ್ಸಕ್ ಬಿಡ್ತಾ ಇಲ್ಲ, ಅಜ್ಜಿ ಮನೆಗೆ ಹೋಗ್ಬಿಡಲ್ಲ ಅಂತೇಳಿ ಆ ಹುಡುಗ ತುಂಬ ನೊಂದು ಬಿಟ್ಟಿದ್ದಾನೆ ಸರ್. ನಾವ್ ಎಲ್ಲಿ ಹೋಗ್ಬೇಕು? ತವ್ರ ಮನೆಗೆ ಹೋಗ್ದೆ ಇನ್ನೆಲ್ಲಿ ಹೋಗ್ಬೇಕು ನಾವು? ನಮ್ಮ ತಾಯಿ ನೋಡ್ಬೇಕು ಅಂತ ನಮ್ಗೆ ಆಸೆ ಇಲ್ವಾ? ಈಗ ನಾಲ್ಕು ಗೋಡೆ ಒಳಗೆ ನಾವು ಒಂಥರ ಬಂಧನದಲ್ಲಿ ಇದ್ದಂಗೆ ಆಗಿದೆ ಸರ್. ಈಗ ನಾವು ನಾವು ನಮ್ಮ ಮಕ್ಕಳು ತುಂಬ ಖಿನ್ನತೆಗೊಳಗಾಗಿದ್ದೀವಿ. ಈ ಸಬ್ ಇನ್ಸ್ಪೆಕ್ಟರ್ಗಳು ನಮ್ಗೆ ನ್ಯಾಯ ನಾವು ಇನ್ನೆಲ್ಲಿ ಹೋಗ್ಬೇಕು ನಾವು? ಇವರೆಷ್ಟು ಮೋಸ ಮಾಡ್ತಾ ಇದ್ದಾರೆ ನಮಗೆ.
ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅವ್ರಿಗೆ ಲಂಚ ತಗೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅವ್ರ ಐದು ಜನ ಅಣ್ಣ ತಮ್ಮಂದಿರು ಸ್ಟ್ರಾಂಗ್ ಪಾರ್ಟಿಗಳು, ನಾವು ಹೆಣ್ಮಕ್ಳು, ನಮ್ಗೆ ಯಾರು ಗಂಡಸರು ಬಲ ಇಲ್ಲ, ನಮ್ಗೆ ಸಪೋರ್ಟ್ ಇಲ್ಲ ಅಂತ ಹೇಳಿ ಸುಮ್ಮನೆ ತುಂಬ ಅವರಿಂದಲೇ ನಮಗೆ ಟಾರ್ಚರ್, ಕಿರುಕುಳ ಸಬ್ ಇನ್ಸ್ಪೆಕ್ಟ್ರು ಪೊಲೀಸ್ನವರು.
ನಾವು ಮಾಡಿದ್ರು ಕೂಡ ನಮಗೆ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಪೊಲೀಸರು.
ಈ ಥರ ಈ ಪೊಲೀಸ್ನವರು ಈ ಥರ ಮೋಸ ಮಾಡೋದು, ನಾವು ಇನ್ನೆಲ್ಲ ಹೋಗ್ಬೇಕು ಸರ್? ರಕ್ಷಣೆ ಕೇಳೋಕ್ಕೆ, ನ್ಯಾಯ ಕೇಳೋಕ್ಕೆ ಯಾರ ಹತ್ರ ಹೋಗ್ಬೇಕು ನಾವು? ಎಸ್ ಪಿ ಹತ್ರ ಹೋದ್ರು ಅಲ್ಲೂ ನಮ್ಗೆ ನ್ಯಾಯ ಸಿಗಲಿಲ್ಲ, ವಾಪಸ್ ಕಳ್ಸೋದು, ಅವ್ರ ಹತ್ರ ಸುಳ್ಳು ಹೇಳೋದು. ಪಿ ಎಸ್ ಐ ನಮಗೆ ತುಂಬ ಮೋಸ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ನಮ್ಮ ಕಂಪ್ಲೇಂಟು. ನಮ್ಮ ದಿನ ನಾವು ಅದನ್ನೇ ಯೋಚನೆ ಮಾಡಿ ಮಾಡಿ ನಮಗೆ ತುಂಬ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ ಸರ್. ನಾನು ನನ್ನ ಮಕ್ಕಳು ನಂಗೆ ಭಯ ಆಗ್ತಾ ಇದೆ ಮನೇಲಿ ಇರೋಕ್ಕೆ, ಯಾವಾಗ ನಮ್ಗೆ ಕೊಲ್ತಾರೋ ಏನು ಮಾಡ್ತಾರೋ ಅಂತ. ಇವರು ನಮ್ಮ ಜೊತೆ ಆಟ ಆಡ್ತಾ ಇದ್ದಾರೆ ಪೊಲೀಸ್ನವರು, ಸಬ್ ಇನ್ಸ್ಪೆಕ್ಟರ್ಗಳು.
ಊರಲ್ಲಿರೋ ಜನಕ್ಕೆಲ್ಲ ಚಾಡಿ ಹೇಳ್ತಿದ್ದಾರೆ.
ದುಡ್ಡು ಕೊಟ್ಟವರಿಗೆ ದುಡ್ಡು ಕೊಡೋದು, ಅವ್ರ ಅವ್ರ ಹತ್ರನು ಅವ್ರ ಸುಳ್ಳು ಸಾಕ್ಷಿ ಹೇಳಿಸೋದು, ಬರೇ ಇದೇ ಏನೇನೋ ಮಾಡ್ತಾ ಇದ್ದಾರೆ ಸರ್ ನಮ್ಮ ಮೇಲೆ. ಅವ್ನು ಕುಬೇರ ಅನ್ನೋನು ಒಂದು ಟ್ರಾಫಿಕ್ ಪೊಲೀಸ್ ಆಗಿದ್ದಾನೆ ಅವನೊಬ್ಬ. ಅವನು ಅವನೇ ಹೊಡೆದಿರೋದು ನಮ್ಮ ಕುಟುಂಬದವ್ರು.
ಅವನೇ.
ಅವ್ನು ಪೊಲೀಸ್ ಅಂತ ಹೇಳಿ ಅವ್ನಿಗೆ ಇವ್ರು ಸಪೋರ್ಟ್ ಮಾಡ್ತಾ ಇರೋದು. ಅವ್ರ ಹತ್ರ ದುಡ್ಡು ತೊಗೊಂಡು ಪೊಲೀಸ್ನವ್ರಿಗೆ ಪೊಲೀಸ್ನವರೇ ಸಪೋರ್ಟು. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಸ್ವಂತ ಅಕ್ಕನ ಮೇಲೆ ಹೊಡೆದಿದ್ದಾನ ಅವನು. ನಾನು ಸಾಕಿರೋದು ನನಗೆ ಕುಬೇರ ಅನ್ನೋನು ತೀರ್ಥ ಅನ್ನೋನಿಗೆ. ನಾನು ಸಾಕಿದ ಮಕ್ಕಳು ನನಗೆ ಕಾಲಲ್ಲಿ ಒದ್ದಿದ್ದು, ಮನೆಗೆ ಬಂದು ಆಚೆ ಬರ್ಬಾರ್ದು.
ಈ ಬಗ್ಗೆ ಎಸ್ಪಿಗೂ ದೂರು ನೀಡಲಾಗಿದೆ. ಪ್ರಕರಣದ ಬಗ್ಗೆ ಸೂಕ್ತ ಕ್ರಮಕ್ಕಾಗಿ ಎಸ್ಪಿ ಸೂಚಿಸಿದ್ದರೂ ಠಾಣಾಧಿಕಾರಿ ಅದೇ ನಿರ್ಲಕ್ಷ್ಯ ಮುಂದುವರಿಸಿದ್ದಾರೆ ಎಂದ ತೇಜಾವತಿ, ತನಗೆ ತವರಿನ ಆಸ್ತಿ ಪಾಸ್ತಿ ಯಾವುದು ಬೇಡ, ಅಮ್ಮನೊಂದಿಗೆ ಮಾತನಾಡಲು ಅವಕಾಶ ಮಾಡಿಕೊಡಿ ಎಂದು ವಿನಂತಿಸಿದರು.